ಸರ್, ಇದೇನು ಒಬ್ರು ನಿಂತು ಬಿಟ್ಟಿದ್ದೀರಿ? ಏನೋ ಯೋಚನೆ ಮಾಡ್ತಾರಾಗಿದೆ.
ಬನ್ನಿ ಮಿಸ್ಟರ್ ಆನಂದ್, ಏನ್ ಕ್ಲಾಸ್ ಮುಗೀತಾ?
ಮುಗೀತು ಸರ್, ಎರಡು ಪೀರಿಯಡ್ ಇತ್ತು. ಆ, ಮಧ್ಯಾಹ್ನ ಇನ್ನೂ ಎರಡು ಪೀರಿಯಡ್ ಇದೆ. ನಿಮ್ದು ಸರ್?
ಬೆಳಗ್ಗೆ ಮೂರ್ ಪೀರಿಯಡ್ ಇತ್ತು, ಈಗ ತಾನೇ ಮುಗೀತು. ಸುಮ್ನೆ ಹಾಗೆ ನಿಂತೆ.
ಸರ್, ಯಾಕೋ ಡೆಲ್ಲಾಗಿದ್ದೀರಲ್ಲ ಇವತ್ತು?
ಇನ್ನೇನಿದೆ, ಸಂಸಾರ ಚಿಂತೆ, ಕಾಣೆ ತಾಪತ್ರಯ.
ಅಲ್ಲ ಸರ್, ನೀವು ತುಂಬಾ ದಿನ ಭವಿಷ್ಯ ನೋಡ್ತೀರಲ್ಲ, ನಿಮ್ಗೂ ತಾಪತ್ರಯನಾ ಸರ್?
ಏನ್ ಭವಿಷ್ಯನ ಏನೋ, ಮೊದ್ ಮೊದಲು ತುಂಬಾ ನಂಬ್ತಾ ಇದ್ದೆ, ಆದ್ರೆ ಈಚೆಗೆ ಯಾಕೋ ಸರಿ ಬರ್ತಿಲ್ಲ.
ಹಂಗಂತೀರಾ?
ಹ್ಮ್, ನಂಗೆ ಯಾಕೋ ಡೌಟು. ಈ ದಿನ ಭವಿಷ್ಯದಲ್ಲಿ ಈ ದಿನ ಮೇಷರಾಶಿಗೆ ಹಾಕಿದ್ದನ್ನ ನಾಳೆ ತುಲಾ ರಾಶಿಗೆ ಹಾಕ್ತೇನೆ, ನಾಳೆ ಧನುಸು ರಾಶಿಗೆ ಹಾಕಿದ್ದನ್ನ ಮೀನ ರಾಶಿಗೆ ಹಾಕ್ತಾರೇನೋ ಅನ್ಸುತ್ತೆ.
ಹೌದಾ ಸರ್? ಹಾಗಾದ್ರೆ ಎಲ್ಲ ಬುರುಡನೆ. ಈ ದಿನ ಭವಿಷ್ಯ ನಂಬ್ಕೊಂಡವ್ರ ಕತೆ ಗೋವಿಂದ.
ಒಟ್ಟಿನಲ್ಲಿ ದಿನ ಭವಿಷ್ಯ ನೋಡಿ ಕೆಟ್ಟೆ. ನಮ್ ಹಣೆ ಬರ ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗಿರುತ್ತೆ.
ಅದು ನಿಜನೇ ಸರ್. ಅಲ್ಲ, ನೀವು ಸೈನ್ಸ್ ಲೆಕ್ಚರರ್ ಆಗಿಟ್ಕೊಂಡು ಯಾಕೆ ಈ ಭವಿಷ್ಯನೆಲ್ಲ ನಂಬ್ತೀರಾ?
ಆ ನಂಬಿಕೆ ಖುಷಿ ಆಯ್ತಲ್ಲ ಬಿಡಿ ಸರ್.
ಹ್ಮ್.
ವೈಜ್ಞಾನಿಕ ಮನೋಭಾವ ಇದ್ದು ಸತ್ಯ ಶೋಧನೆ ಮಾಡೋ ಸೈನ್ಸ್ ಲೆಕ್ಚರ್ ಆದ ನಾನು ದಿನ ಭವಿಷ್ಯ ನಂಬ್ಕೊಂಡು ಮೂರ್ಖನಾದ.
ಹೋಗ್ಲಿ ಬಿಡಿ ಸರ್, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗಾಯ್ತು. ನೀವು ತುಂಬಾ ಹರಿತ ನಾಲ್ಗೆ ಉಳ್ಳವರು, ಖಡಕ್ ಮಾತಿಗೆ ಹೆಸರಾದವರು, ಇದ್ರೆ ನಿಮ್ಮಂಗಿರ್ಬೇಕು.
ಅದೇ ನೋಡಿ ಸಮಸ್ಯೆ ಆಗಿರೋದು. ನಮ್ ಕಾಲೇಜ್ನಲ್ಲಿ ಪ್ರಿನ್ಸಿಪಾಲ್, ಲೆಕ್ಚರರ್, ಸ್ಟೂಡೆಂಟ್ಸ್ಗಳಲ್ಲಿ ನನ್ನನ್ನು ಇಷ್ಟಪಡದೇ ಇದ್ದವರು ಇದ್ದಾರೆ, ಇಷ್ಟಪಡೋರು ಇದ್ದಾರೆ.
ನಿಜ ಸರ್, ಎರಡು ತರದವರು ಇದ್ದಾರೆ. ನಿಮ್ಮನ್ನ ಇಷ್ಟಪಡೋರಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದ್ರೆ ನಿಮ್ಮನ್ನ ಇಷ್ಟಪಡದೇ ಇರೋರಿಂದಾನೆ ನಿಮ್ಗೆ ಈ ಸಮಸ್ಯೆ ಬಂದಿರೋದು.
ನನ್ನ ಇಷ್ಟ ಪಡದೇ ಇರೋ ವಿದ್ಯಾರ್ಥಿಗಳಿಗೆ ಕ್ಲಾಸ್ನಲ್ಲಿ ಪಾಠ ಮಾಡುವಾಗ ಏನಾದ್ರೂ ನಾವು ಮಾಡಿ ವ್ಯಂಗ್ಯವಾಗಿ ಮಾತಲ್ಲೇ ತಿವಿತೀನಿ. ಆದ್ರೆ ಅದನ್ನೆಲ್ಲ ಅವರು ಸಹಿಸ್ಕೊಳ್ಳಲೇಬೇಕು, ಏನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಅವ್ರ ಜುಟ್ಟು ನನ್ ಕೈಲಿದೆ.
ಕಿಲಾಡಿಗಳು ಸರ್ ನೀವು. ಆದ್ರೆ ನಿಮ್ ಕೊಲೀಗ್ಗಳು ಹಂಗಲ್ವಲ್ಲ?
ಹೌದು ನಿಜ ಸರ್. ಮೊನ್ನೆ ಯಾವ್ದೋ ಮಾತಿಗೆ ಗೀತಿಂಗೆ ಲೀಲಿಂಗೆ ಮಾತಲ್ಲೇ ತಿವಿದೆ. ಆದ್ರೆ ಅವರಿಬ್ರು ನನ್ನ ಮೇಲೆ ಎಗರ್ಬಿಟ್ರು. ಬಾಯ ಅದು ಬೊಂಬಾಯಿ.
ಹೌದಾ? ವಿದ್ಯಾರ್ಥಿಗಳಾದ್ರೆ ಇಂಟರ್ನಲ್ ಮಾರ್ಕ್ಸ್ ಕಟ್ ಮಾಡ್ತೀರಾ ಅಂತ ನಿಮ್ಮೇಲ್ ಭಯ ಇರುತ್ತೆ. ನೀವ್ ಏನ್ ಹೇಳಿದ್ರು ಸಹಿಸ್ಕೋತಾರೆ, ಚುಚ್ಚಿದ್ರು ಚುಚ್ಚಿಸ್ಕೋತಾರೆ. ಆದ್ರೆ ನಿಮ್ ಕೊಲೀಗ್ ಲೆಕ್ಚರರ್ಗಳು ನಿಮ್ ಕಂಟ್ರೋಲ್ ಅಲ್ಲಿ ಇಲ್ವಲ್ಲ, ನಿಮ್ ಮಾತಿಗೆ ಹಿಂಗೆ ಎಗಿರಿ ಬೀಳ್ತಾರೆ.
ಅವತ್ತು ತುಂಬಾ ಕಾನ್ಫಿಡೆಂಟ್ ಆಗಿದ್ದೆ. ನಮ್ ಲೆಕ್ಚರರ್ ಸುಮಾ ಮತ್ತು ವೀಣಾಗೆ ಜೋರಾಗಿ ಮಾತಲ್ಲೇ ತಿವಿದೆ. ಬೈ ಚಾನ್ಸ್ ಆ ಸಂದರ್ಭದಲ್ಲಿ ಒಂದ್ ಕೆಟ್ಟ ಮಾತಾಡ.
ಅದಕ್ಕೆ ಅವರು ಪ್ರಿನ್ಸಿಪಾಲ್ ಅವ್ರಿಗೂ ಕಂಪ್ಲೇಂಟ್ ಮಾಡಿ ಮ್ಯಾನೇಜ್ಮೆಂಟ್ ತಗೊಂಡೋಗಿ ಬ್ಯಾಡ್ ಮಾರ್ಕ್ ಮಾಡಿ ನಿಮ್ ಇನ್ಕ್ರಿಮೆಂಟ್ ನು ಕಟ್ ಮಾಡಿಸ್ಬಿಟ್ರು. ಅದು ಅಲ್ದೇನೆ ಬ್ಯಾಡ್ ಬಿಹೇವಿಯರ್ ಅಂತ ಫೈಲ್ ಓಪನ್ ಮಾಡ್ಬಿಟ್ರು. ಆದ್ರೂ ನಿಮ್ಮಂತ ಖಡಕ್ ಮಾತುಗಾರರಿಗೆ ಹಿಂಗಾಗ್ಬಾರ್ದಾಗಿತ್ತು ಸರ್.
ಅವತ್ತು ದಿನ ಭವಿಷ್ಯದಲ್ಲಿ ವಾಗ್ವಾದಕ್ಕೆ ಜಯ ಅಂತಿತ್ತು. ಅದಕ್ಕೆ ಸ್ವಲ್ಪ ಜಾಸ್ತಿ ರೈಸ್ ಆಗಿದ್ದೆ. ಅದೇ ಪರಿಸ್ಥಿತಿ ವ್ಯತಿರಿಕ್ತಕ್ಕೋಗಿ ಹೀಗಾಯ್ತು. ಭವಿಷ್ಯ ನೋಡಿ ಕೆಟ್ಟೆ.
ನೋಡಿದ್ರ ಸರ್, ನೀವೊಬ್ರು ಸೈನ್ಸ್ ಲೆಕ್ಚರರ್ ಆಗಿ ಈ ಭವಿಷ್ಯನೆಲ್ಲ ನಂಬಾರ್ದಾಗಿತ್ತು. ನೋಡಿ ಇವಾಗ ಹೆಂಗಾಯ್ತು.
ಅದಕ್ಕೆ ಇನ್ಮೇಲೆ ಈ ದಿನ ಭವಿಷ್ಯ ನೋಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟೆ. <laughs> ನಿಮ್ಗೆ ತಮಾಷೆ ಗೊತ್ತಾ? ಮಿಥುನ ರಾಶಿಯವರಿಗೆ ಸ್ತ್ರೀ ಸುಖ ಅಂತಿದೆ.
ಹ್ಮ್
ಮಿಥುನ ರಾಶಿಯವರು ಮಕ್ಕಳಾಗಿದ್ರೆ ಅಥವಾ ಬ್ರಹ್ಮಚಾರಿಗಳಾಗಿದ್ರೆ ಈ ಪರಿಸ್ಥಿತಿ ಸಾಧ್ಯನಾ ಅಂತ ಪ್ರಶ್ನೆಗಳು ಹೇಳುತ್ತೆ.
ಅಲ್ಲ ಸರ್, ಕೆಟ್ಟಿ ನಿಂತೋಗಿರೋ ಗಡಿಯಾರನು ಕೂಡ ದಿನಕ್ಕೆ ಎರಡ್ ಸತಿ ಸರಿಯಾಗಿರೋ ಸಮಯ ತೋರಿಸುತ್ತೆ. ಈ ದಿನ ಭವಿಷ್ಯದಲ್ಲಿ ಸ್ವಲ್ಪನೂ ಸತ್ಯ ಇಲ್ಲ. ಈಗ ನಿಮ್ ಪಾಡ್ ನೋಡಿ ಹೆಂಗಾಯ್ತು. ಅದಕ್ಕೆ ನಾನೇನ ಹೇಳೋದೇನಂದ್ರೆ, ಈ ಬುರುಡೆ ಭವಿಷ್ಯನೆಲ್ಲ ಬಿಟ್ಟು ನಿಮ್ಮ ಶಕ್ತಿ ಸಾಮರ್ಥ್ಯದ ಬುದ್ಧಿವಂತಿಕೆ ಮೇಲೆ ನಂಬಿಕೆ ಇಡಿ. ಆವಾಗ್ಲೇ ನಿಮ್ ಸ್ಟಾರ್ ಬದಲಾಗತ್ತೆ.
ನನ್ಗೆ ಈಗಾಗಿರೋ ಅನುಭವದಿಂದ ಪಾಠನೂ ಕಲ್ತಾಯ್ತು, ಬುದ್ಧಿನೂ ಬಂದಾಯ್ತು. ನಾಳೆಯಿಂದ ಮೂರ್ ದಿನ ಕ್ಲಾಸ್ ಇರಲ್ಲ. ಸೈನ್ಸ್ ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕ್ಯಾಂಪ್ ಇದೆ. ಅವ್ರ ಜೊತೆ ಜೂನಿಯರ್ ಲೆಕ್ಚರರ್ ಹೋಗ್ತಾರೆ. ನನ್ಗೆ ಆರಾಮ್.
ಮೂರ್ ದಿನ ಆರಾಮಾಗಿರಿ ಸರ್. ನಿಮ್ದು ಒಳ್ಳೆ ಆಲೋಚನೆ, ಒಳ್ಳೆ ಅಭಿಪ್ರಾಯ, ಒಳ್ಳೆ ಲೆಕ್ಚರರ್ ಕೂಡ ಆಗಿದ್ದೀರಿ. ಆದ್ರೆ ಏನ್ ಮಾಡೋದು, ನಿಮ್ ಕಂಡ್ರೆ ಕೆಲವ್ರಿಗೆ ಆಗೋದಿಲ್ಲ.
ನಾನೇನ್ ಮಾಡಕ್ಕಾಗುತ್ತೆ ಹೇಳಿ ಸರ್?
ನಿಮ್ ತನ, ನಿಮ್ ವ್ಯಕ್ತಿತ್ವ ಅಂತ ಇರುತ್ತಲ್ಲ ಸರ್, ಅದು ಬೇರೆಯವ್ರಿಗೆ ಇಷ್ಟ ಆಗಲ್ಲ.
ಹಾ,
ಹಾಗಂತ ಅನ್ಬಿಟ್ಟು ನೀವು ಅವ್ರಿಗೋಸ್ಕರ ಅದನ್ನ ಬದಲಾಯಿಸ್ಕೊಳಕ್ ಆಗೋದಿಲ್ಲ ಅಲ್ವಾ ಸರ್?
ಅದು ನಿಜ ಅನ್ನೆ. ನಿನ್ನೆ ಟ್ರೈನಿಂಗ್ ಹೋಗೋ ಸ್ಟೂಡೆಂಟ್ಸ್ಗೆ ಗೈಡ್ಲೈನ್ಸ್ ಕೊಡ್ಬೇಕಾಗಿತ್ತು. ಪ್ರಿನ್ಸಿಪಾಲ್ ಇರಲಿಲ್ಲ, ರಜಾ. ವೈಸ್ ಪ್ರಿನ್ಸಿಪಾಲ್ ಇದ್ರು, ಲೆಕ್ಚರರ್ಸ್ ಇದ್ರು, ಸ್ಟೂಡೆಂಟ್ಸ್ ಇದ್ರು.
ಹ್ಮ್
ಸೈನ್ಸ್ ಡಿಪಾರ್ಟ್ಮೆಂಟ್ಗೆ ನಾನೇ ಸೀನಿಯರ್ ಆದ್ರಿಂದ ಸ್ಟೂಡೆಂಟ್ಸ್ಗೆ ಗೈಡ್ಲೈನ್ಸ್ ಕೊಡ್ಬೇಕು ಅಂತ ತಿಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇದೇ ಒಂದು ಚಾನ್ಸ್ ಸಿಕ್ತು ನನಗೆ ಅಂತ ನನಗಾಗದೇ ಇರೋ ಸ್ಟೂಡೆಂಟ್ಸ್ಗೆ ಚೆನ್ನಾಗಿ ಚಲಾಯಿಸ್ಬಿಟ್ಟೆ.
ಹೌದಾ ಸರ್? ನಾನು ನಿನ್ನೆ ರಜಾ ಇದ್ದೆ, ನನ್ಗೆ ಅದೇನು ಗೊತ್ತಾಗಿಲ್ಲ. ಅದೇನು ನನ್ಗೂ ಸ್ವಲ್ಪ ಹೇಳಿ ಸರ್.
ನಾನ್ ಮಾತಾಡಿದ ವಿಚಾರನ ಯಥಾವತ್ತಾಗಿ ಹೇಳ್ತೀನಿ, ಬನ್ನಿ ಕುಳಿತ್ಕೊಳ್ಳೋಣ.
ಹ್ಮ್ ಬಿಡ್ರಿ.
ನೀವು ಹೋಗ್ತಿರೋದು ಟ್ರೈನಿಂಗ್ ಕ್ಯಾಂಪ್ಗೆ, beauty contest, body building contest ಅಲ್ಲ. ನಿಮ್ ಸಿಲೆಬಸ್ ವಿಷಯ ಅಲ್ಲದೆ ಬೇರೆ ಬೇರೆ ಹೊಸ ಸಂಶೋಧನೆ ಬಗ್ಗೆ ಪ್ರಾತ್ಯಕ್ಷಿಕ ಕೂಡ ಇರುತ್ತೆ. ಆದ್ರಿಂದ ಎಲ್ಲ ವಿಷಯದ ಕಡೆ ಗಮನ ಇಟ್ಕೊಂಡಿರ್ಬೇಕು. ಬೇರೆ ಕಾಲೇಜಿಂದ ಸ್ಟೂಡೆಂಟ್ ಬರ್ತಾರೆ, ಆದ್ರಿಂದ ನಿಮ್ಮ ವರ್ತನೆ, ಹಾವ ಭಾವ, ಡ್ರೆಸ್ಸು ಸಭ್ಯತೆಯಿಂದ ಇರ್ಬೇಕು. ಬಾಯ್ಸ್ ನೀಟಾಗಿ ಶೇವ್ ಮಾಡ್ಕೊಂಡು ಐರನ್ ಮಾಡ್ರೋ, ಒಳ್ಳೆ ಡ್ರೆಸ್ ಹಾಕೊಂಡ್ ಬರ್ಬೇಕು. ಗರ್ಲ್ಸ್ ಎಲ್ರೂ ಸೀರೆ ಉಟ್ಕೊಂಡ್ ಬರ್ಬೇಕು. ಬೆನ್ನಿಂದ ಓಪನ್ ಆಗಿರೋ ಬ್ಲೌಸ್ ಹಾಕೊಂಡ್ ಬರ್ಬಾರ್ದು, ಬೆನ್ ಪೂರ್ತಿ ಮುಚ್ಕೊಂಡಿರ್ಬೇಕು.
ಮೈ ತುಂಬಾ ಸೆರಗಾಕೋಬೇಕು, ಡೀಸೆಂಟ್ ಆಗಿರೋ ಬಣ್ಣದ ಸೀರೆ ಉಟ್ಕೊಂಡಿರ್ಬೇಕು. ಇನ್ನು ಕೆಲವು ಹುಡುಗಿರ್ಗೆ ಟ್ರಾನ್ಸ್ಪರೆಂಟ್ ಬಟ್ಟೆ ಹಾಕೋಬೇಕು ಹುಚ್ಚಿರುತ್ತೆ. ನಿಮ್ ಮುಖ ಚೆನ್ನಾಗಿಲ್ಲ ಅಂತ ಮೈಕೈನಾದ್ರೂ ನೋಡ್ಲಿ ಮೆಚ್ಕೊಳ್ಳಿ ಅಂತ ಪ್ರಯತ್ನ ಮಾಡಕ್ ಹೋಗ್ಬೇಡಿ.
ಇದು ಶಿಕ್ಷಣ ಕ್ಷೇತ್ರ, ಕಲಿಯೋ ಕಾಲ. ಕಲಿಯೋ ಕಡೆಗಷ್ಟೇ ನಿಮ್ಮ ಗಮನ ಸೀಮಿತವಾಗಿರ್ಲಿ. ನಿಮ್ಮ ಮನಸ್ಸು ಬೇರೆ ಕಡೆ ಹರಿಯೋದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಅರ್ಥ ಆಯ್ತಾ? ನೀವಿನ್ನು ಬಾಯ್ಸ್, ನೀವೇನ್ ಕಡಿಮೆನಾ? ಕಾಲೇಜ್ ಕ್ಯಾಂಪಸ್ ನಲ್ಲಿ ಬರ್ಮೋಡ ಹಾಕೊಂಡು ಟೀ ಶರ್ಟ್ ಹಾಕೊಂಡು ಬರ್ತೀರ. ನಿಮ್ ಸಿಕ್ಸ್ ಪ್ಯಾಕ್ಸ್ ನ ಹುಡುಗಿರ್ ನೋಡ್ಲಿ ಅಂತ ಬರ್ತೀರ. ಸರಿಯಾಗಿ ತಲೆ ಬಾಚ್ಕೊಳ್ಳಲ್ಲ, ಗಡ್ಡ ಬಿಟ್ಕೊಂಡು ಹುಚ್ಚಿರ್ ತರ ಬರ್ತೀರ. ಇದಾಗ್ಬಾರ್ದು. ಈ ವಿಚಿತ್ರ ಡ್ರೆಸ್ ಮಾಡ್ಕೊಂಡು ಕಾಲೇಜಿಗೆ ಬಂದ್ರೆ ಹುಡುಗಿರಿರ್ಲಿ ಮುದುಕರು ಇಂಪ್ರೆಸ್ ಆಗಲ್ಲ. ನಾಳೆಯಿಂದ ಮೂರ್ ದಿನ ಟ್ರೈನಿಂಗ್ ಕ್ಯಾಂಪ್ ಇದೆ. ಅದರ ಬಗ್ಗೆ ಶ್ರದ್ಧೆಯಿಂದ ಭಾಗವಹಿಸಿ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡೋದೇ ಮುಖ್ಯ. ನಾನ್ ಹೇಳಿದ ವಿಚಾರ ಗಮನದಲ್ಲಿರ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಶುಭವಾಗಲಿ. ಆನಂದ್ ಸರ್ ಇಷ್ಟೇ ಹೇಳಿದ್ದು. ನನ್ನ ಮೆಚ್ಚಿನ ಸ್ಟೂಡೆಂಟ್ಗಳು ಚಪ್ಪಾಳೆ ಹೊಡೆದ್ರು. ನನಗಿಷ್ಟ ಇದ್ದಾರ ಸ್ಟೂಡೆಂಟ್ಗಳು ನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದ್ರು. ಹಾ ಹಲವಾರು ಉಪನ್ಯಾಸಕರಿಗೆ ನನ್ನ ಮಾತು ಇಷ್ಟ ಆಗ್ಲಿಲ್ಲ. ಏನೋ ಪ್ರತಿಕ್ರಿಯಿಸದೆ ಸುಮ್ಮನೆ ಕೂತಿದ್ರು. ಪ್ರಿನ್ಸಿಪಾಲ್ ಬಂದಿರ್ಲಿಲ್ಲ, ವೈಸ್ ಪ್ರಿನ್ಸಿಪಾಲ್ ಇದ್ರು. ಇದೇ ಊರಿನ ಎಂ ಎಲ್ ಎ ನಮ್ ಜಾತಿಯವರಾದ ಕಾರಣ ಸದಾ ನನ್ನ ಸಪೋರ್ಟ್ ನಿಂತಿದ್ರು. ಆದ ಕಾರಣ ಉಪನ್ಯಾಸಕರು ಏನು ಪ್ರತಿಕ್ರಿಯಿಸ್ಲಿಲ್ಲ. ನನ್ನನ್ನು ಇಷ್ಟಪಡದ ವಿದ್ಯಾರ್ಥಿಗಳ ಗುಂಪು ನಾನ್ ಮಾಡಿದ ಭಾಷಣನ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿಕೊಂಡು ತಕ್ಷಣ ಪ್ರಿನ್ಸಿಪಾಲ್ರಿಗೆ, ಮ್ಯಾನೇಜ್ಮೆಂಟ್ಗೆ ವಾಟ್ಸಪ್ ಮಾಡಿದ್ರು. ನಾನು ಮಾಡಿದ ಭಾಷಣದಿಂದ ಪ್ರಿನ್ಸಿಪಾಲ್ರು ಬೇಸರ ಮಾಡ್ಕೊಂಡ್ರಂತೆ. ನಾನು ಅವರು ಒಂದೇ ವಯಸ್ಸಿನವರು, ಹೇಗಾರು ಮಾಡಿ ನನ್ನನ್ನು ಮಟ್ಟ ಹಾಕ್ಬೇಕು ಅಂತ ಸಮಯ ಕಾಯ್ತಾ ಇದ್ರು. ವಿದ್ಯಾರ್ಥಿಗಳಿಂದ ಬಂದ ನನ್ನ ವಿಡಿಯೋನ ಮೇಲಾಧಿಕಾರಿ ಕಳಿಸಿ ನನ್ನ ಬಗ್ಗೆ ಕ್ರಮಕ್ಕೆ ಶಿಫಾರಸು ಮಾಡಿದ್ರಂತೆ. ಇದಾದ ಕೆಲವೇ ದಿನಗಳಲ್ಲಿ ನನಗೆ ಕಾರಣ ಕೇಳಿ ನೋಟಿಸ್ ಬಂತು. ನನಗೆ ದಿಕ್ಕೇ ತೋಚದಂತಾಯ್ತು. ಅಸಹಾಯಕನಾದೆ.
ಆದ್ರೂ ನಾನ್ ಸಣ್ಣ ಐಡಿಯಾ ಹೊಳಿತು. ನಾನ್ ಮಾಡಿದ ಭಾಷಣನ ವಿಡಿಯೋ ಮಾಡಿ ಕಳಿಸಿದ್ರಲ್ಲ, ಆ ಇಬ್ರು ವಿದ್ಯಾರ್ಥಿಗಳು ಬಲಹೀನ ಜಾತಿಯವರೇ ಆಗಿದ್ದ ಕಾರಣ ಅವ್ರ ಪರವಾಗಿ ಯಾವ ಎಂ ಎಲ್ ಎನೂ ಇರಲಿಲ್ಲ. ಆದ್ರಿಂದ ವಿದ್ಯಾರ್ಥಿಗಳ ಆಂತರಿಕ ಪರೀಕ್ಷೆಯಲ್ಲಿ ಅಂಕಗಳನ್ನು ಕೊಡುವಾಗ ಬಹಳ ಕಡಿಮೆ ಅಂಕಗಳನ್ನ ಕೊಡಬಹುದು, ನನ್ನ ಆಪ್ತ ಉಪನ್ಯಾಸಕರಿಂದಲೂ ಕಡಿಮೆ ಅಂಕ ಕೊಡಿಸಬಹುದು. ಥಿಯರಿ ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆ ವ್ಯಾಲ್ಯೂ ಮಾಡುವಾಗ ಅವರಿಬ್ಬರನ್ನ ಬಲಿ ಹಾಕ್ಬೋದು ಅಂತ ಈ ವಿಚಾರದಲ್ಲಿ ನನ್ನ ಆಪ್ತರ ವಿದ್ಯಾರ್ಥಿಗಳಿಗೆ ತಿಳಿಸಿ, ಇದನ್ನ ಯಾರು ನನ್ನ ಭಾಷಣ ಮೂಲ ವಿಡಿಯೋನ ಮಾಡಿ ತನ್ನ ಹತ್ರ ಇಟ್ಕೊಂಡಿದ್ದ ವಿದ್ಯಾರ್ಥಿಗಳಿಗೆ ತಿಳಿಸಿ ತಮ್ಮ ಮಾರ್ಕ್ಸ್ಗಳ ಬಗ್ಗೆ ಗಾಬರಿಗೊಳ್ಳುವಂತೆ ಮಾಡಿ ಮೂಲ ವಿಡಿಯೋ ವಾಪಸ್ ಕೊಟ್ಟು ಪ್ರಿನ್ಸಿಪಾಲ್ ಕೊಟ್ಟಿದ್ದ ಕಂಪ್ಲೇಂಟ್ ಅದನ್ನು ವಾಪಸ್ ತೆಗೆದುಕೊಂಡ್ರೆ ನಿಮ್ಮನ್ನ ಕ್ಷಮಿಸುವುದಾಗಿ ಅವರು ತಪ್ಪು ಗ್ರಹಿಕೆಯಿಂದ ಬಹಳ ಒಳ್ಳೆಯ ಮನಸ್ಸಿನ ಪಾಂಜಲ ಮನಸ್ಸಿನವರಾದ ಪ್ರೊಫೆಸರ್ ಮನೋಹರ್ ಬಗ್ಗೆ ದೂರು ನೀಡಿಬಿಟ್ಟೆವು. ತಮಗೆ ತಮ್ಮ ತಪ್ಪಿನ ಬಗ್ಗೆ ಅರಿವಾಗಿದೆ ಎಂದು ಪ್ರಾಯಶ್ಚಿತ್ತವಾಗಿ ನೀಡಿದ ದೂರನ್ನ ಹಿಂಪಡೆಯುತ್ತೇವೆ ಎಂದು ಹೇಳಿಕೆ ಬರೆಸಿ ಪ್ರಿನ್ಸಿಪಾಲ್ರಿಗೆ, ಮ್ಯಾನೇಜ್ಮೆಂಟ್ಗೆ, ಮೇಲಾಧಿಕಾರಿಗಳಿಗೆ ತಿಳಿಸಿದ ಮೇಲೆ ಈ ಪ್ರಕರಣವನ್ನ ಮುಕ್ತಾಯಗೊಳಿಸಿದ್ರು. ಆಮೇಲೆ ನಾನು ನನ್ನ ಆಪ್ತ ವಿದ್ಯಾರ್ಥಿಗಳಿಂದ ಪ್ರಿನ್ಸಿಪಾಲರು ಕಾಲೇಜಿಗೆ ತಡವಾಗಿ ಬರ್ತಾರೆ, ಕಾಲೇಜಿನ ಕಾಮಗಾರಿಗಳನ್ನ ತಮ್ಮ ಸಮುದಾಯದವರಿಗೆ ನೀಡ್ತಾರೆ ಅಂತ ಒಂದು ದೂರನ್ನ ಬರೆಸಿ ಮ್ಯಾನೇಜ್ಮೆಂಟ್ಗೆ, ಮೇಲಾಧಿಕಾರಿಗಳಿಗೆ ಕಳಿಸಿದೆ. ಈ ವಿಚಾರವನ್ನ ನನ್ನ ನೆರವಿಗೆ ಬರ್ತಿದ್ರಲ್ಲ ಎಂ ಎಲ್ ಎ ಅವರಿಗೆ, ಆಮೇಲೆ ಒಂದೆರಡು ಪತ್ರಿಕೆಗಳಿಗೆ ಕಳಿಸಿ ಈ ವಿಚಾರ ರೋಚಕವಾಗಿ ಬರೆಯುವಂತೆ ಹೇಳಿದೆ. ಈ ಎಲ್ಲಾ ಪ್ರಯತ್ನಗಳಿಂದ ನನ್ನ ವಿರುದ್ಧ ಇದ್ದ ಎಲ್ರಿಗೂ ಸರಿಯಾದ ಶಾಸ್ತಿ ಮಾಡಿ ನನ್ನ ತಂಟೆಗೆ ಬರಬಾರ್ದು ಹಂಗ್ ಮಾಡ್ದೆ. ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಗಿ ನಿರಾಳತೆ ಉಂಟಾಗಿದೆ.
ಇಂದಿನಿಂದ ಗಟ್ಟಿ ನಿರ್ಧಾರ ತೆಗೆದುಕೊಂಡು ಇನ್ನು ಮುಂದೆ ಪತ್ರಿಕೆಯಲ್ಲಿ ಸುದ್ದಿಯನ್ನು ಮಾತ್ರ ಓದ್ಬೇಕು. ದಿನ ಭವಿಷ್ಯದ ಕಡೆ ತಿರುಗಿಯೂ ನೋಡ. ಈ ದಿನ ಭವಿಷ್ಯ ನೋಡೋದ್ರಿಂದಲೇ ನನಗಿಷ್ಟೆಲ್ಲ ತೊಂದರೆ ಕಾರಣವಾಯ್ತು.
ಹೌದು, ನಿಜ ನಿಜ.
ನಮ್ ಶಕ್ತಿ, ಯುಕ್ತಿ, ಬುದ್ಧಿವಂತಿಕೆ ಅಂತ ನಿರ್ಧಾರ ತಗೊಂಡ್ರೆ ಯಾವ ಸಮಸ್ಯೆಯೂ ಇರಲ್ಲ. ಇದು ಎಲ್ರಿಗೂ ಪಾಠವಾಗ್ಬೇಕು. ನೀವು ಅಷ್ಟೇ, ಭವಿಷ್ಯ, ಅದರಲ್ಲೂ ದಿನ ಭವಿಷ್ಯನ ಖಂಡಿತ ನಂಬಲೇಬೇಡಿ. ಜೋಕೆ.
ಇವತ್ತಿಂದ ಒಳ್ಳೆ ತೀರ್ಮಾನ ತಗೊಂಡು ಸಮಸ್ಯೆ ರಹಿತ ಜೀವನ ನಡ್ಸಂಗಾಗ್ಲಿ. ಒಳ್ಳೇದಾಗ್ಲಿ.